Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದೀನಿ ಶಾಪಿಗೆ, ಯಾಕಂದರೆ ತುಂಬ ಕೆಲಸ ಇದೆ. ಸೊ ಹಾಗಾಗಿ ಬೇಗ ಬೇಗ ಬಂದು ಕೆಲಸ ಮಾಡಿ ಮುಗಿಸೋಣ ಅಂತ ಹೇಳಿ ಬಂದಿದ್ದೀನಿ. ಅಂದರೆ ಎಷ್ಟು ಮಾಡಿದರೂ ಮುಗಿಯಲ್ಲ ಸದ್ಯಕ್ಕೆ, ಯಾಕಂದರೆ ಅರ್ಜೆಂಟು. ಇನ್ನು ಒಂದು ಮದುವೆದು ಕ್ಲಿಯರ್ ಮಾಡಿದ್ದೀನಿ, ಇನ್ನು ಒಂದು ಮದುವೆದು ಅವರು ಬುಧವಾರ ಬರ್ತಾರೆ ತೊಗೊಂಡೋಗೋಕ್ಕೆ. ಬುಧವಾರ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದು ಪ್ರೋಸೆಸಿಂಗಲ್ಲಿದೆ. ಸದ್ಯಕ್ಕೆ ಇಬ್ಬರು ಕೊಟ್ಟಿದ್ದಾರೆ, ಅಂದರೆ ಹುಡುಗಿದು ಮತ್ತು ಹುಡುಗಿ ಫ್ರೆಂಡ್ದು. ಅವರು ಆ್ಯಕ್ಚುಲಿ ನನ್ನ ಹತ್ರ ಪಾಪು ನಾಮಕರಣಕ್ಕೆ ಅಂತ ಹೇಳಿ ಒಂದು ಸ್ಯಾರಿ ಮತ್ತು ಇಬ್ಬರಿಗೂ ಅಮ್ಮ ಮಗಳಿಗೆ ಮ್ಯಾಚ್ ಮಾಡಿಸ್ಕೊಂಡಿದ್ರು. ಗೋಲ್ಡನ್ ಕಲರು ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿ ಮಾಡಿಸ್ಕೊಂಡಿದ್ರು. ಅದು ಇಷ್ಟ ಆಯಿತು ಅವರಿಗೆ. ಅದೇ ಥರ ಇನ್ನೊಂದು ಕೂಡ ರೆಡಿ ಮಾಡೋಕ್ಕೆ ತಂದುಕೊಟ್ಟಿದ್ದಾರೆ. ಇವಾಗ ಅವರು ಅವರ ಫ್ರೆಂಡ್ದು ಮದುವೆ ಬ್ಲೌಸ್ಗಳನ್ನ ಇಲ್ಲಿಗೆ ಕೊಟ್ಟಿದ್ದರು. ಅದನ್ನು ರೆಡಿ ಮಾಡ್ತಾಯಿದ್ದೀವಿ. ಅದು ಅವ್ರದ್ದೆಲ್ಲ ಒಂದೇ ಸರಿ ತೋರಿಸ್ತೀನಿ, ಎಲ್ಲ ಮದುವೆ ಅವ್ರ ಮದುವೆ ಬ್ಲೌಸ್ಗಳನ್ನೆಲ್ಲನೂ ಒಂದೇ ಸರಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ನಾನು ತೋರಿಸ್ತಾ ಇರೋದು ಬೇರೆಯವ್ರದ್ದು. ಆ್ಯಕ್ಚುಲಿ ನೋಡಿ, ಇದು ನೆಟ್ ಅಟ್ಯಾಚ್ ಮಾಡಿ ನಾನು ವರ್ಕ್ ಮಾಡಿದ್ದೀನಿ. ಈ ಥರ ಕ್ಯಾನ್ವಾಸ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ಇವಾಗ. ಕ್ಯಾನ್ವಾಸ್ನೆಲ್ಲ ರಿಮೂವ್ ಮಾಡಿದ ಮೇಲೆ ಯಾವ ಥರ ಕಾಣಿಸ್ತಿದೆ ನೋಡಿ. ಇದು ಆ್ಯಕ್ಚುಲಿ ನನ್ನ ಬ್ಲೌಸ್ನ ನೋಡಿ ಈ ಥರ ಬೇಕು ಅಂತ ಹೇಳಿ ಕೇಳಿದರು. ಅದೇ ಥರ ನಾನು ಮಾಡಿಕೊಟ್ಟಿದ್ದೀನಿ. ಇವಾಗ ನೆಟ್ ಅಟ್ಯಾಚ್ ಮಾಡಿ ನಾನು ಗೋಲ್ಡನ್ ಕಲರ್ ಸ್ಯಾರಿಗೆ, ಪ್ಲೇನ್ ಸ್ಯಾರಿಗೆ ಈ ಥರ ಬ್ಲ್ಯಾಕ್ ಕಲರ್ velvet ಮೇಲೆ ವರ್ಕ್ ಮಾಡಿಸ್ಕೊಂಡಿದ್ದೆ. ಏನಂದರೆ ಇವಾಗ ನಾನೇ ಬ್ಲ್ಯಾಕ್ ಕಲರ್ velvet ಪೀಸ್ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರೋದು ಅವರಿಗೆ. ಹಾಗೆಯೇ ಇದು ಕೂಡ ಇನ್ನೊಂದು velvet ಕ್ಲಾತ್ ಮೇಲೇ ಮಾಡಿರೋದು. ಇದು ಕೂಡ ನೆಟ್ ಅಟ್ಯಾಚ್ ಮಾಡಿಬಿಟ್ಟೇ ಮಾಡಿರೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ತೋರಿಸ್ತೀನಿ ನಾನು ನೆಕ್ಸ್ಟ್ ಟೈಮು ಯಾವಾಗಾದ್ರೂ, ಓಕೆನಾ? ಇದು ನೆಟ್ಟೆಲ್ಲ ರಿಮೂವ್ ಮಾಡಿದ ಮೇಲೆ ಯಾವ ಥರ ಬರುತ್ತೆ ಏನು ಎತ್ತ ಅಂತ ಹೇಳಿ. ಈ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಬಂದು ಕ್ಯಾನ್ವಾಸ್ ಹಾಕಿರೋದು. ಕ್ಯಾನ್ವಾಸ್ ಎಲ್ಲ ರಿಮೂವ್ ಮಾಡಿದ ಮೇಲೆ ಅದು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಇದು ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಸ್ಲೀವು. ಇವಾಗ ಸ್ವಲ್ಪ ತೆಗೆದು ತೋರಿಸ್ತಿದ್ದೀನಿ ನೋಡಿ, ಆ ಥರ ಬರುತ್ತೆ ವರ್ಕು. ಇದು ಅಂತೂ ತುಂಬಾ ಚೆನ್ನಾಗಿದೆ. ಇವತ್ತು ತೋರಿಸಿರೋದು ಎರಡು ಬ್ಲೌಸನ್ನು ನೆಟ್ ಅಟ್ಯಾಚ್ ಮಾಡಿ ಮಾಡಿರೋದು ಬ್ಲೌಸ್ನ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂತು ಇದು ಕೂಡ. ಬಟ್ ಬ್ಯಾಕ್ ತುಂಬ ಸಿಂಪಲ್ ಆದ್ರೂ ಚೆನ್ನಾಗಿ ಬಂತು. ಅದ್ರ ಜೊತೆಗೆ ಕೆಲವೊಂದು ಬ್ಲೌಸಸ್ನ ಕಟಿಂಗ್ ಮಾಡಬೇಕಿತ್ತು, ಹಾಗಾಗಿ ಕಟಿಂಗ್ ಮಾಡ್ತಾಯಿದ್ದೆ. ಸ್ಟಿಚಿಂಗ್ ಮಾಡೋರಿಗೆ ಸ್ಟಿಚ್ ಮಾಡೋಕೆ ಕೊಟ್ಬಿಟ್ಟು ಕಟಿಂಗ್ ಮಾಡ್ತಾಯಿದ್ದೆ. ಬೇಗ ಬೇಗ ಆಗಬೇಕಲ್ವ ಕೆಲಸ, ಹಾಗಾಗಿ. ಇದು ಆ್ಯಕ್ಚುಲಿ ತುಂಬ ದಿನವೇ ಆಯಿತು ವಿಡಿಯೋ ಮಾಡಿ, ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಬ್ಯಾಲೆನ್ಸ್ ವೀಡಿಯೋಗಳು ತುಂಬಾ ಇದೆ, ಎಡಿಟ್ ಮಾಡಿರಲಿಲ್ಲ. ಇನ್ನು ತುಂಬ ಬ್ಲೌಸಸ್ಸು ವರ್ಕ್ ಮಾಡಿರೋದೆಲ್ಲ ತೋರಿಸೋದು ತುಂಬಾ ಬ್ಯಾಲೆನ್ಸ್ ಇತ್ತು, ಅದನ್ನು ಕೂಡ ತೋರಿಸಿರಲಿಲ್ಲ. ಇವತ್ತು ಸ್ವಲ್ಪ ಒಂದು 5 ನಿಮಿಷ ಫ್ರೀ ಮಾಡಿಕೊಂಡು ನಾನು ಕ್ಲಿಯರ್ ವೀಡಿಯೋಸು ಎಲ್ಲ ಕ್ಲಿಯರ್ ಮಾಡಿಲ್ಲ ಅಂದರೆ ಮತ್ತೆ ಮೆಮೊರಿ ಫುಲ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪ ಟೈಮ್ ಮಾಡಿಕೊಂಡಾಗ ಬೇಗ ಬೇಗ ಕ್ಲಿಯರ್ ಮಾಡಬೇಕು. ಇದು ಆ್ಯಕ್ಚುಲಿ ಕಟ್ ವರ್ಕು ಮಾಡಬೇಕಿತ್ತು. ಸೊ ಹಾಗಾಗಿ ಆ ಥರ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೆ ಅವರಿಗೆ. ನಾನು ವೇರ್ ಮಾಡಿರೋ ಸ್ಯಾರಿ ಕೂಡ tissue sari, tissue silk, gold ಮತ್ತು ಸಿಲ್ವರು ಈ ಥರ ಕಲರ್ಸಲ್ಲಿ ಬರುತ್ತೆ. ಈ ಥರ ಗೋಲ್ಡ್ ಸ್ಯಾರಿನಲ್ಲಿ ತುಂಬ ಜನ ತಗೊಂಡಿದ್ದಾರೆ ಸ್ಯಾರಿನ. ತುಂಬ ಜನ ಸ್ಯಾರಿ ಮತ್ತು ಇದು ಲೆಹೆಂಗಾ, ಮಕ್ಕಳಿಗೆ ಲಂಗ ಬ್ಲೌಸು ಎಲ್ಲನೂ ಕೂಡ ಸ್ಟಿಚ್ ಮಾಡಿಸಿದ್ದಾರೆ. ತುಂಬ ಗೋಲ್ಡನ್ ಕಲರ್ ಸ್ಯಾರಿ ತುಂಬ ಹೋಗಿದೆ. ಮತ್ತು ಗೊಟ್ಟಿಗೆರೆಯವರು ಕೂಡ ಅವರು ಕೂಡ ತಗೊಂಡೋಗಿ ಅವ್ರ ಮಕ್ಕಳಿಗೆ ಸ್ಟಿಚ್ ಮಾಡಿಸಿದ್ರು, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಸ್ಯಾರಿ ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಅದನ್ನು ಯಾವ ಥರ ವೇರ್ ಮಾಡಿದ್ದಾರೆ ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಫಿನಿಶಿಂಗ್ ಯಾವ ಥರ ಬಂದಿದೆ ಎಲ್ಲನೂ. ನೋಡಿ, ಈ ಪಾಪುಗೆ ಆ್ಯಕ್ಚುಲಿ ನಾನೇ ನನ್ನ ಹತ್ರ ಇರೋ ಸ್ಯಾರಿನಲ್ಲೇ ಸ್ಟಿಚ್ ಮಾಡಿಕೊಟ್ಟಿದ್ದು. ಕಲರ್ ಕಾಂಬಿನೇಷನ್ ಎಲ್ಲ ನಾನೇ ಮಾಡಿ, ಮೆಟೀರಿಯಲ್ ಎಲ್ಲ ನಂದೇನೆ, ನಾನೇ ಸ್ಟಿಚ್ ಮಾಡಿ ಡಿಸೈನ್ ಮಾಡಿ ಕೊಟ್ಟಿದ್ದು. ತುಂಬಾ ಇಷ್ಟ ಆಯಿತು ಅವರಿಗೆ. ಇನ್ನೂ 1 month, 1 year 2 months ಇರ್ಬೋದು ಬೇಬಿಗೆ. ನಾನೇ ಸ್ಟಿಚ್ ಮಾಡಿಕೊಟ್ಟೆ. ಅವ್ರಿಗಂತೂ ತುಂಬಾ ಖುಷಿ ಆಯಿತು, ಅದೇ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳಿದರು. ತುಂಬ ಚೆನ್ನಾಗಿದೆ, ಮತ್ತು ನನಗಿನ್ನೂ ಸ್ಟಿಚ್ ಮಾಡಿಕೊಡಿ, ಬಟ್ಟೆಗಳನ್ನ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಆ ಥರ ಹೇಳಿದಾಗ ನಮಗೂ ಖುಷಿ ಆಗುತ್ತೆ, ಮತ್ತು ಇನ್ನೂ ಕೂಡ ಚೆನ್ನಾಗಿ ಡಿಸೈನ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆಯೇ ಇದು ಕೂಡ ನನ್ನ ಹತ್ರ ತಗೊಂಡಿರೋ ಸ್ಯಾರಿನೇ, ಮತ್ತು ಬ್ಲೌಸ್ ಕೂಡ velvet ಬ್ಲೌಸು ನಾನೇ ಮ್ಯಾಚ್ ಮಾಡಿ, ಅಂದರೆ ಇದೇ ಕಲರ್ ಬೇಕು ಅಂತ ಹೇಳಿದರು. ನಾನೇ ಮ್ಯಾಚ್ ಮಾಡಿಬಿಟ್ಟು ಅವರಿಗೆ ಸ್ಟಿಚ್ ಮಾಡಿಕೊಟ್ಟೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮದುವೆಲಿ ನಾವೇ ಹೈಲೈಟ್ ಆಗಿದ್ವಿ ಅಂತ ಹೇಳಿದರು. ಬೆಲ್ಟ್ ಕೂಡ ಮಾಡಿಕೊಟ್ಟಿದ್ದೆ, ಬಟ್ ಬೆಲ್ಟ್ ವೇರ್ ಮಾಡಿಲ್ಲ ಅವರು. ನೋಡಿ, ಇದೇ ಬ್ಲೌಸು ನಾನು ಸ್ಟಿಚಿಂಗ್ ಆದಮೇಲೆ ವಿಡಿಯೋ ಮಾಡಿಕೊಂಡಿದ್ದೆ ನಿಮಗೆ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಇದ್ರ ಜೊತೆಗೆ ನಾನು ಇನ್ನೊಂದು ಬ್ಲೌಸ್ ಕೂಡ ಮಾಡ್ಕೊಂಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಬಟ್ ಇದು ಗ್ರ್ಯಾಂಡ್ ವರ್ಕು. ಒಬ್ಬರು ಕೇಳ್ತಾಯಿದ್ರು, ಒಂದಿನ ಪೂರ್ತಿ ಹಾಕಿದ್ರಲ್ಲ ಯಾವುದದು ಡಿಸೈನು ಅಂತ. ನೋಡೋಕ್ಕೆ ಸಿಂಪಲ್ ಕಾಣಿಸಿದ್ರೆ ಅದು ಗ್ರ್ಯಾಂಡಾಗಿ ಒಂದಿನ ಪೂರ್ತಿ ಆಯಿತು. ಇದು ಸಿಂಪಲ್ ಡಿಸೈನು. ಇಬ್ಬರು ಕೂಡ ಸಿಸ್ಟರ್ಸು, ಇಬ್ಬರಿಗೂ ಇದೇ ಥರ ಮಾಡಿಕೊಟ್ಟಿದ್ದೀನಿ.
ಹಾಗೇನೆ ಮತ್ತು ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನಾನು. ಮೈಸೂರು ಸಿಲ್ಕ್ 3Dದು, ಅದು ಕೂಡ ಟೀಚರ್ದು, ನನ್ನ ಮಗನ ಸ್ಕೂಲ್ ಟೀಚರ್ದು. ಅದು ಕೂಡ ತುಂಬಾ ಚೆನ್ನಾಗಿ ಬಂತು ಡಿಸೈನು.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಇದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಅದನ್ನು ಕೂಡ ತೋರಿಸ್ತೀನಿ.
ಶೇಪ್ ಕೂಡ, ನೆಕ್ ಶೇಪ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ತುಂಬಾ ಚೆನ್ನಾಗಿ ಬಂತು ಇದು ಡಿಸೈನು. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ 11,000ದು ಅಂತ ಹೇಳಿದರು. ಬಟ್ ಬಟ್ಟೆ ಏನು ಅಷ್ಟು ಎಳ್ಕೊಳ್ಳೋದಾಗಲಿ ಏನೂ ಆಗಲಿಲ್ಲ, ಚೆನ್ನಾಗಿ ಬಂತು ಡಿಸೈನು. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳಿಗೆಲ್ಲ ಏನಂದರೆ ಅಷ್ಟೊಂದು ಎಳ್ಕೊಳ್ಳೋದೆಲ್ಲ ಆಗಲ್ಲ ಪ್ರಾಬ್ಲಮ್ಮು. ಬಟ್ ಇವಾಗ ಈ ಕ್ರೇಪಲ್ಲಿ ಬಂದಿರುತ್ತಲ್ವ, ಅದೆಲ್ಲ ಸ್ವಲ್ಪ ಹಿಂಗೆ ಎಕ್ಸ್ಪೆಂಡ್ ಫ್ಯಾಬ್ರಿಕ್ ಥರ ಇರುತ್ತೆ. ಅಂಥ ಫ್ಯಾಬ್ರಿಕ್ಕಿಗೆ ವರ್ಕ್ ಮಾಡೋಕೆ ಹೋದಾಗ ಸ್ವಲ್ಪ ಎಳ್ಕೊಂಡಂಗೆ ಆಗುತ್ತೆ. ಬಟ್ ಇದು ಏನು ಪ್ರಾಬ್ಲಮ್ ಆಗಲಿಲ್ಲ, ತುಂಬಾ ಚೆನ್ನಾಗಿ ಬಂತು ಡಿಸೈನು. ಇವನ್ ನನಗೂ ಕೂಡ ತುಂಬಾ ಇಷ್ಟ ಆಯಿತು ಡಿಸೈನು. ಫ್ರಂಟ್ ಶೇಪ್ ನೋಡಿ, ಫ್ರಂಟಲ್ಲೂ ಕೂಡ ಶೇಪು ಅದೇ ಥರನೇ ಮಾಡಿದ್ದೀನಿ. ಸ್ಲೀವ್ಸಿಗೆ ಈ ಥರ ಲೈನ್ಸ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದನ್ನು ಕೂಡ. ಅದೇನೋ ಎಷ್ಟೇ ಕಷ್ಟಪಟ್ಟು ಮಾಡಿದ್ರೂ ಕೂಡ ಟೈಮೇ ಸಿಗ್ತಾಯಿಲ್ಲ. ನೈಟು 12 ಗಂಟೆ 1 ಗಂಟೆ ಡೈಲಿ ಅಷ್ಟೇ ಟೈಮಿಂಗ್ ವರ್ಗು ಕೆಲಸ ಮಾಡ್ತಿದ್ರೂ ಕೂಡ ಟೈಮ್ ಸಿಗ್ತಾಯಿಲ್ಲ. ಇವಾಗ ಅವರು ಮಂಜುಳಾ ಅವರು ಕೈ ಕೊಟ್ಟಿದ್ರು, ಅವರು ಕೂಡ ಇವತ್ತಿಂದ ಜಾಯ್ನ್ ಆಗಿದ್ದಾರೆ, ಮಾಡ್ತಾ ಇದ್ದಾರೆ. ಇವಾಗ daily 10 minimum, daily 10 blouse minimum ಆಗುತ್ತೆ ಅನ್ನೋದೊಂದು ನಂಬಿಕೆ ಮತ್ತು ಧೈರ್ಯ ಎರಡೂ ಇದೆ. ಹಾಗಾಗಿ ಮಾಡ್ಬೋದು ಫಾಸ್ಟಾಗಿ, ಬಟ್ ವರ್ಕೇ ಲೇಟ್ ಆಗ್ತಾ ಇರೋದು. ಅಂಕಲ್ನ ಕೂಡ 1 ವೀಕ್ ಕಂಟಿನ್ಯೂಯಸ್ ಆಗಿ ಬನ್ನಿ ಅಂತ ಹೇಳಿದ್ದೀನಿ. ಕಂಪ್ಯೂಟರ್ ಮಿಷಿನಲ್ಲಿ ಎಲ್ಲನೂ ಕೂಡ ಹೆವಿ ಸ್ಲೀವ್ಸ್ದು ವರ್ಕ್ ಆಗ್ತಾ ಇರೋದ್ರಿಂದ ಅದು ಆಗ್ತಾಯಿದೆ. ಬಟ್ ಏನು ಮಾಡೋದು, ಟೈಲರಿಂಗ್ ವಿಡಿಯೋಸ್ ತುಂಬ ಹಾಕಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಟೈಮ್ ಇಲ್ಲದೆ ಇರೋದಕ್ಕೆ ಪ್ರಾಪರಾಗಿ ನಾನು ನಿಮಗೆ ವಿಡಿಯೋ ಮಾಡಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಒಂಚೂರು ಯಾರೋ ಒಬ್ಬರು ಕಟಿಂಗ್ ಮಾಸ್ಟರು ಸಿಗೋ ಅಂತ ಹೋಪ್ಸ್ ಇದೆ. ಕಾಲ್ ಮಾಡಿದರು ಒಬ್ಬರು ಇದ್ದಾರೆ ಅಂತ ಹೇಳಿ. ಅವರು 2 ಶಾಪಲ್ಲಿ ಮಾಡ್ತಾರೆ, ಪರವಾಗಿಲ್ಲ ಮಾಡಿಸಿ ಅಂತ. ಬಟ್ ಅದೇ ಅವ್ರನ್ನ ಒಂದು ಸರಿ ಚೆಕ್ ಮಾಡಬೇಕು, ಟ್ರಯಲಿಗೆ ಒಂದು ಕಟ್ ಮಾಡಿಸಿ ನನಗೆ ಓಕೆ ಅಂತ ಅಂದರೆ ಓಕೆ, ತೊಂದರೆ ಇಲ್ಲ, ನಾನು ಸ್ವಲ್ಪ ಫ್ರೀ ಆಗ್ತೀನಿ, ಆವಾಗ ಖಂಡಿತವಾಗ್ಲೂ ಮಾಡ್ತೀನಿ. ಇವಾಗ ನೋಡಿ, ನಾನು ಟೈಮ್ ಇಲ್ಲದೆ ಇರೋದಕ್ಕೆ ನಿಮಗೆ ಮಾಡ್ತಾಯಿಲ್ಲ ಅಷ್ಟೇ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ತುಂಬ ಜನ ವಾಟ್ಸಪ್ಪಲ್ಲೂ ಕೇಳ್ತಾ ಇರ್ತೀರ, ಏನಂದರೆ ಎಷ್ಟು ದಿನದಿಂದ ಕೇಳ್ತಾ ಇದ್ದೀವಿ, ಪ್ಲೀಸ್ ಮಾಡಿ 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 ಅಂತ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೂ ಮಾಡಬೇಕು ಅಂತಲೇ ಆಸೆ ಇದೆ. ಬಟ್ ಏನು ಮಾಡ್ತೀರಾ, ನನ್ಗೆ ಟೈಮ್ ಇಲ್ಲದೆ ಇರೋದ್ರಿಂದ. ಇಲ್ಲ ಅಂದರೆ ಏನು ಹೇಳಿ ಮಾಡ್ತಾಯಿದ್ದೆ. ನಾನು ಮಾಡಬೇಕು ಅಂತಲೇ ಆಸೆ ಇದೆ, ಬಟ್ ಏನು ಮಾಡೋದು, ನನಗೆ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ಎಲ್ಲ ಕೆಲಸನೂ ನೋಡ್ತಾ ಇದ್ದೀರಲ್ಲ ಇವಾಗ ಎಷ್ಟು ಕೆಲಸ ಇದೆ, ಈ ಹೇಗೆಲ್ಲ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ ನೀವೇ ನೋಡ್ತಿದ್ದೀರಲ್ವ, ಅದಕ್ಕೋಸ್ಕರ ಆಗ್ತಿಲ್ಲ ಅಷ್ಟೇ.
ಟ್ರೈ ಮಾಡ್ತೀನಿ ಆದಷ್ಟು ಮಾಡೋಕ್ಕೆ, ಓಕೆನಾ? ನಿಮಗೆಲ್ಲ ನಿರಾಸೆ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ. ಇವಾಗ ನಾನೇನು velvet ಬ್ಲೌಸ್ ಹಾಕಿದ್ದೀನಿ, ಅದನ್ನು ಮೊನ್ನೆ ಒಬ್ಬರು ತಮ್ನೈಲಲ್ಲಿ ಹಾಕಿದಾಗ ಕೇಳಿದರು, ನೀವು ಹಾಕಿರೋ ಬ್ಲೌಸ್ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಅಂತ ಹೇಳಿ. ಅದು ನನ್ನ ಹತ್ರನೇ ಇತ್ತು velvet blouses. ನಾನು ತುಂಬ ಜನಕ್ಕೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅದೇ ಥರ ಮೆಟೀರಿಯಲ್ ಇತ್ತು ನನ್ನ ಹತ್ರ, ಅದರಲ್ಲೇ ಸ್ಟಿಚ್ ಮಾಡ್ಕೊಂಡಿರೋದು. ಹಾಗಾಗಿ ಕೇಳಿದರು ಅವರು, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಮತ್ತು ಏನು ಮಾಡೋದು ಹೇಳಿ, ಇವಾಗ ಮಕ್ಕಳನ್ನು ನೋಡಿಕೊಂಡು ಈ ಕೆಲಸನೂ ಮಾಡ್ಕೋಬೇಕು. ಸೊ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಇವಾಗ. ಜಸ್ಟ್ ಇಷ್ಟೊತ್ತು ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಆ್ಯಕ್ಚುಲಿ ಇವಾಗ 8:30 ಆಗಿದೆ. ಈಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನೈಟ್ 8:30 ಆಗಿದೆ, ಈಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ವರ್ಕ್ ಹಾಕ್ಕೊಂಡು ಶಾಪಲ್ಲಿದ್ದೀನಿ, ಬಟ್ಟೆ ಕಟ್ ಮಾಡಬೇಕು. ನಾಳೆ ಅವ್ರು ಬರೋ ಅಷ್ಟರಲ್ಲಿ ನಾನು ಬಟ್ಟೆ ಕಟ್ ಮಾಡಿಡಬೇಕು. ಏನಿಲ್ಲ, ಹುಡುಗಿದು ಇನ್ನು ಇವಾಗ ಆಗ್ತಾಯಿದೆ ಒಂದು ಬ್ಲೌಸು, ಅದಲ್ಲದೆ ಇನ್ನೊಂದು ಬ್ರೈಡಲ್ ವರ್ಕ್ ಇದೆ. ನಾಳೆ ಎಲ್ಲ ಆಗುತ್ತೆ ಅನಿಸುತ್ತೆ. 6 ಗಂಟೆಗೇ ಬರಬೇಕು ನಾಳೆ ಬೆಳಗ್ಗೆ. ಅದಕ್ಕೋಸ್ಕರ ಇದನ್ನ ಎಷ್ಟೊತ್ತಾದರೂ ಮುಗಿಸಿ ಆದಷ್ಟು ನೋಡೋಣ. ಇದೇ 10 ಗಂಟೆ ಆಗ್ಬೋದು ಮುಗಿಯೋಷ್ಟರಲ್ಲಿ. ಅದು ಇನ್ನೊಂದು ಸ್ವಲ್ಪ ಮಾಡೋಣ, ಒಂದು 11:30 12ವರೆಗೂ ಮಾಡೋಣ ಅಂತ ಹೇಳಿ ಇಲ್ಲೇ ಇದ್ದೀನಿ. ಅಷ್ಟರಲ್ಲಿ ಬ್ಲೌಸ್ ಕೂಡ ಕಟ್ ಮಾಡಿಡಬೇಕು. ನೈಟಲ್ಲಿ ಲೇಟಾಗಿ ಹೋಗ್ತೀವಿ, ಬಟ್ ಮಕ್ಕಳು ನೋಡ್ಕೊಳ್ಳೋಕ್ಕೆ ನಮ್ಮ ಅತ್ತಿಗೆ ಮಗಳಿದ್ದಾಳೆ, ಸ್ವಲ್ಪ ಅಡುಗೆನೂ ಕೂಡ ಮಾಡಿಕೊಡ್ತಾಳೆ. ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಇಲ್ಲೇ ಇಟ್ಕೊಂಡಿದ್ದೀವಿ ಅವಳನ್ನೂ. ಹಾಗಾಗಿ ನಾವು ಸ್ವಲ್ಪ ಶಾಪಲ್ಲಿ ಟೈಮ್ ಸ್ಪೆಂಡ್ ಮಾಡಿ ವರ್ಕ್ ಮಾಡಿ ಹೋಗ್ತೀವಿ. ಏನೂ ಮಾಡೋಂಗಿಲ್ಲ, ಯಾಕಂದರೆ ಇವಾಗ ಮದುವೆ ಸೀಸನ್ ಅಲ್ವಾ, ಆಮೇಲೆ ಸ್ವಲ್ಪ ಫ್ರೀ ಆಗ್ತೀವಿ, ಏನೋ ಮಾಡ್ಕೋಬೋದು. ಬಟ್ ಇವಾಗಂತೂ ಸೀಸನ್ ಇರೋದ್ರಿಂದ ಬಟ್ಟೆಗಳು ತೊಗೊಂಡ್ಬಿಟ್ಟಿದ್ದೀನಿ. ಡೈಲಿ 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 ಬರ್ತಾನೆ ಇದ್ದಾರೆ, ಇದೊಂದು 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 ಅಂತ. ಬಟ್ ನಾನು ಮಾಡಿಕೊಡ್ತಾ ಇಲ್ಲ, ತಗೋತಾ ಇಲ್ಲ, ಯಾಕಂದರೆ ಇವಾಗ ಆಗಲ್ಲ ಅಂತ ಹೇಳಿ ತಗೋತಾ ಇಲ್ಲ. ಏನು ಮಾಡೋದು ಹೇಳಿ, ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಮಾಡಲೇಬೇಕು, ಮಾಡ್ತಾಯಿದ್ದೀನಿ. ಇವತ್ತು ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಒಂದೆರಡು net designs ತೋರಿಸಿದ್ದೀನಿ, velvet ಬ್ಲೌಸ್ ಮೇಲೆ ಮಾಡಿರೋವಂಥ ಡಿಸೈನ್ಸ್ ತೋರಿಸಿದ್ದೀನಿ, ಆಲ್ಮೋಸ್ಟು ಟಿಶ್ಯೂ ಸ್ಯಾರೀಲಿ ಮಾಡಿರೋವಂಥ ಡಿಸೈನ್ಸು, ಟಿಶ್ಯೂ ಸ್ಯಾರಿನಲ್ಲಿ ಸ್ಟಿಚ್ ಮಾಡಿರುವಂಥ ಲೆಹೆಂಗಾಸ್ ಆಗಿರ್ಬೋದು, ಸ್ಯಾರಿ ಬ್ಲೌಸ್ ಆಗಿರ್ಬೋದು ತೋರಿಸಿದ್ದೀನಿ. ಆಲ್ಮೋಸ್ಟ್ ಈಗ ಏನಂದರೆ ನಾವೇ ಇವಾಗ ಸ್ಯಾರಿ ಸೇಲಿಂಗ್ ಕೂಡ ಇರೋದ್ರಿಂದ ತುಂಬ ಜನ ಅವ್ರಿಗಿಷ್ಟ ಆಗುವಂಥದ್ದು ಸ್ಯಾರಿಗಳನ್ನ ಇಲ್ಲೇ ತೊಗೊಂಡು ಸ್ಟಿಚ್ ಮಾಡಿಸ್ತಾರೆ.
ಹಾಗಾಗಿ ಇವಾಗ ಎಲ್ಲ ಡಬಲ್ ಡಬಲ್ ಕೆಲಸ, ಹೆವಿ ಕೆಲಸ ಆಗಿದೆ. ಬಟ್ ವರ್ಕ್ ಮಾಡೋದೇ ಲೇಟ್ ಆಗ್ತಿರೋದು, ಇನ್ನೇನಿಲ್ಲ. ವರ್ಕು ಫಾಸ್ಟಾಗಿ ಆಯಿತು ಅಂದರೆ ನನ್ನ ಕೆಲಸನೂ ಕೂಡ ಫಾಸ್ಟಾಗಿ ಆಗುತ್ತೆ. ಸ್ಟಿಚಿಂಗ್ ಕೂಡ ಫಾಸ್ಟಾಗಿ ಮಾಡ್ತಾರೆ, ಏನಿಲ್ಲ. ಫಿನಿಶಿಂಗ್ ಕೂಡ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.